ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತೇನಪ್ಪಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ darshan ಅವರ ಕೇಸಲ್ಲಿ ಒಂದು ಟ್ವಿಸ್ಟ್ ಸಿಕ್ಕಿದೆ. ಏನ್ ಟ್ವಿಸ್ಟ್ ಅಂತ ಅಂದ್ರೆ, ಸೊ ಅದು ಹೇಳ್ತಾ ಹೋಗ್ತೀನಿ. ಒಂದು ಫೋಟೋ, ಆ ಒಂದು ಫೋಟೋ ಇದೆಯಲ್ಲ, ಆ ಫೋಟೋ ಮೇಲೆನೆ ಅನುಮಾನ ವ್ಯಕ್ತವಾಗಿದೆ. ಸೊ ಆ ಅನುಮಾನ ಏನಾದ್ರೂ ನಿಜ ಆಯ್ತು ಅಂತ ಅಂದ್ರೆ darshan ಅವರು ಕಂಪ್ಲೀಟ್ಲಿ ಈ ಕೇಸಿಂದ ಆರಾಮ್ಸೆ ಬಿಡುಗಡೆ ಆಗ್ತಾರೆ ಅನ್ನೋ ಒಂದು ನಂಬಿಕೆ ಬರ್ತಾ ಇದೆ. ಮತ್ತೆ ಆ ಕೇಸ್ ಆ ರೀತಿ ಇದೆ. ಆ ಟ್ವಿಸ್ಟ್ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಈಗ ನೋಡಿರ್ಬೋದು, ನವಗ್ರಹ ಅಂದ್ರೆ darshan ಅವರು ಇವಾಗ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ನ ತಗೋತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಸರ್ಜರಿ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಅವರ ಪತ್ನಿ, ಧರ್ಮಪತ್ನಿ ಏನು ವಿಜಯಲಕ್ಷ್ಮಿ ಅವರಿದ್ದಾರೋ ಅವರು ಸರ್ಜರಿ ಮಾಡಿಸೋದಿಕ್ಕೆ ಒಪ್ಪಿಗೆಯನ್ನ ಪಡ್ಕೊಂಡಿದ್ದಾರೆ darshan ಅವರ ಕಡೆಯಿಂದ. ಸರ್ಜರಿ ಮೋಸ್ಟ್ಲಿ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ನವಗ್ರಹ ಸಿನಿಮಾ ಏನ್ ರಿಲೀಸ್ ಆಯಿತು, ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕೆಂದ್ರೆ ಈ ಯಾವುದೇ ಸಿನಿಮಾ ಥಿಯೇಟರ್ಗಳಿಗೆ ಹೊಸ ಸಿನಿಮಾಗಳಿಗೆ ತುಂಬಾ ಪ್ರಚಾರ ಕೊಟ್ಟು ಅಡ್ವರ್ಟೈಸ್ಮೆಂಟ್ ಮಾಡಿ ನೀವು ಜನ ಬರ್ತಿಲ್ಲ ಅನ್ನೋ ಒಂದು ಬೇಸರ ಇದೆ. ಸೊ ಅಂತ ಸಮಯದಲ್ಲಿ ಒಂದು ಹಳೆ ಸಿನಿಮಾ ಅಂದ್ರೆ 16 ವರ್ಷದ ಹಳೆಯ ಸಿನಿಮಾ ರೀ ರಿಲೀಸ್ ಆಗಿದೆ. ಅಂತ ಟೈಮಲ್ಲಿ ಅದ್ಭುತವಾದ ರೆಸ್ಪಾನ್ಸ್ ಬಂದಿದೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ನಾನು ತುಂಬಾ ವಿಡಿಯೋಗಳನ್ನ ಮಾಡಿದೆ, ತುಂಬಾ ವಿಡಿಯೋಗಳನ್ನ ಹಾಕಿದ್ದೆ, ಒಳ್ಳೆ ರೆಸ್ಪಾನ್ಸ್ ಅದು ಆಕ್ಚುಲಿ. ಇದೊಂದು ಕಡೆ ಆದ್ರೆ, ಬಟ್ ಅವ್ರನ್ನ ಕೆಲವ್ರು ನಿನ್ಸೋರು ಇದ್ದಾರೆ ಬಿಡಿ, ಅದು ಬೇರೆ ಆಯಾಮ. ಅವ್ರನ್ನ ಕಾಲಿಡಿಯುವಂಥವ್ರು, ಅವರ ಹೆಸರು ತಗೊಂಡು ಅವರು ಬೆಳೆ ಬೇಯಿಸ್ಕೊಳ್ಳುವಂಥವ್ರು ಅವರೆಲ್ಲ ಇದ್ದಾರೆ. ಅದ್ರ ಬಗ್ಗೆ ಕೆಲವೊಬ್ರು ಅಭಿಮಾನಿಗಳು ಸಹ ಮಾಡಿದ್ದಾರೆ, ಅವ್ರವ್ರ ಟಾಂಗ್ ನಡೀತಾ ಇದೆ, ಅದನ್ನ ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಮೇನ್ ವಿಚಾರ ಏನಪ್ಪಾ ಅಂತಂದ್ರೆ, ರೇಣುಕಾ ಸ್ವಾಮಿದೊಂದು ಫೋಟೋ ಇತ್ತು. ಏನು ಕೈ ಮುಗಿದು ಬೇಡ್ಕೋತಾ ಇರೋದು, ನನ್ನನ್ನ ಬಿಟ್ಬಿಡಿ ಪ್ಲೀಸ್ ಅಂತ. ಅಂದ್ರೆ ಆ ಫೋಟೋ ಇಟ್ಕೊಂಡು ಈ ರೀತಿ ಒಂದು ಕೇಸಲ್ಲಿ ಒಂದು ಹೇಳಲಾಗಿತ್ತು. ಅಂದ್ರೆ ಕೈ ಮುಗಿತೀನಿ ಅಂತ ಬೇಡ್ಕೊಂಡ್ರು, ಆದ್ರೂ ಅವ್ರು ಬಿಡ್ಲಿಲ್ಲ, ಆಗೋಡಿದ್ರು ಈಗೋಡಿದ್ರು ಅನ್ನೋ ಒಂದು ಚರ್ಚೆ ವಿಮರ್ಶೆಗಳು ನಾವು ಮಾಧ್ಯಮದಲ್ಲಿ ನೋಡಿದ್ವಿ. ಈಗ ಆ ಫೋಟೋ ಏನಂದ್ರೆ ಆ ಫೋಟೋ ಒರಿಜಿನಲ್ ಅಲ್ಲ ಅನ್ನೋ ಒಂದು ಅನುಮಾನವನ್ನ CV Nagesh, ಅಂದ್ರೆ darshan ಪರ ವಕೀಲರು ಏನಿದ್ದಾರೆ CV Nagesh ಅವರು ವ್ಯಕ್ತಪಡಿಸಿದ್ದಾರೆ. ಆ ಫೋಟೋ ಏನಾದ್ರೂ ಒರಿಜಿನಲ್ ಅಲ್ಲ ಅಂದ್ರೆ ಸೊ ಅಲ್ಲಿಗೆ ಏನಾಗುತ್ತಪ್ಪ ಅಂದ್ರೆ ಒಂದು ಮೆಗಾ ಟ್ವಿಸ್ಟ್, ಅಂದ್ರೆ ಟ್ವಿಸ್ಟ್ ಆಗುತ್ತೆ. ಯಾಕೆಂದ್ರೆ ಯಾವುದೇ ಒಂದು ಸಾಕ್ಷಿನ ಕೊಟ್ಟಾಗ ಆ ಸಾಕ್ಷಿ ಸುಳ್ಳು ಅಂತ ಏನಾದ್ರು ಸಾಬೀತಾದ್ರೆ ಅಲ್ಲಿಗೆ ಮ್ಯಾಕ್ಸಿಮಮ್ ಬಲ darshan ಅವ್ರ ಮೇಲೆ ಬರುತ್ತೆ. ಯಾಕೆಂದ್ರೆ ಯಾವುದೇ ಒಂದು ಸಾಕ್ಷಿ ಸುಳ್ಳು ಅಂತ ಗೊತ್ತಾಯ್ತು ಅಂದ ತಕ್ಷಣನೇ ಅಲ್ಲಿಗೆ ಅರ್ಥ ಸಾಕ್ಷಿಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನೋ ತರ ಬರುತ್ತೆ. ಅಂದ್ರೆ ಫೋಟೋಸು ಸುಳ್ಳು, ಫೋಟೋಸ್ ಫೇಕ್ ಅಂತ ಏನಾದ್ರು ಗೊತ್ತಾದ್ರೆ ಸಾಕ್ಷಿನ ಸೃಷ್ಟಿ ಮಾಡಿದ್ದಾರೆ, ಅಂದ್ರೆ ಪಿತೂರಿ ಮಾಡಿದ್ದಾರೆ ಅನ್ನೋ ಒಂದು ಕೇಸ್ ಇನ್ವೆಸ್ಟಿಗೇಷನ್ ಆ ರೀತಿ ಹೋಗುತ್ತೆ. ನನ್ನ ಅನಿಸಿಕೆ ಪ್ರಕಾರ ಏನಾಗುತ್ತೆ, ಒಂದು ಯಾವುದೇ ರೀತಿ ಸುಳ್ಳು ಸಾಕ್ಷಿ ಒದಗಿಸಿದ್ರೆ ಆಬ್ವಿಯಸ್ಲಿ ಪಿತೂರಿ ಮಾಡಿದ್ದಾರೆ, ಇವ್ರ ವಿರುದ್ಧ ಸಂಚು ಮಾಡಿದ್ದಾರೆ. ಸೊ ಈ ತರ ಒಂದು ಕೇಸ್ ಹೇಳ್ಕೊಂತ ಹೋಗುತ್ತೆ ಆಸ್ ಪರ್ the ನನಗೆ ಗೊತ್ತಿರೋ ಪ್ರಕಾರ. ಯಾಕೆಂದ್ರೆ ಅದು ಲಾಯರ್ ಆ ರೀತಿ ಒಂದು ಅನುಮಾನವನ್ನ ವ್ಯಕ್ತಪಡಿಸಿ ಈ SFL ಗೆ ಕಳಿಸಿದ್ದಾರೆ. ಅದಿನ್ನೂ ರಿಪೋರ್ಟ್ ಬಂದಿಲ್ಲ, ತುಂಬಾ ದಿನಗಳಾಗಿದೆ, ಇನ್ನೂ ರಿಪೋರ್ಟ್ ಬಂದಿಲ್ಲ. ಆ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದ್ದಾರೆ. ಆ ರಿಪೋರ್ಟ್ ಏನಾದ್ರು ಇದು AI generated photo ಆಗಿದೆ ಅಂತ ಏನಾದ್ರು ಬಂತು ಅಂದ್ರೆ ಸೊ darshan ಅವರು ಮತ್ತೆ ಅವ್ರ ಗ್ಯಾಂಗ್ ತುಂಬಾ ಸೇಫ್ ಆಗುತ್ತೆ. ಅದ್ರ ಜೊತೆಗೆ ಒಂದ್ ವೇಳೆ ಅದು ರಿಯಲ್ ಅಂತ ಬಂದ್ರೆ ಸೇಮ್ ಏನು ಕೇಸ್ ನಡೀತಾ ಇದೆಯೋ ಅದೇ ಕೇಸು ಕಂಟಿನ್ಯೂ ಆಗುತ್ತೆ. ಸೊ ಇದು ಒಂದು ಟ್ವಿಸ್ಟ್.
ಇದು ಸದ್ಯದಲ್ಲೇ ಗೊತ್ತಾಗತ್ತೆ, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ FSL report. So ಪೊಲೀಸ್ನವರು ಕಾಯ್ತಾ ಇದಾರೆ ಇನ್ನು ಕೆಲವೊಂದು ಡಾಕ್ಯುಮೆಂಟ್ಸ್ಗೋಸ್ಕರ. ಪೊಲೀಸ್ ತನಿಖೆ ಏನ್ ಮಾಡಿದ್ರು ಅವರು ಕೆಲವೊಂದು ಇನ್ವೆಸ್ಟಿಗೇಷನ್ ಅಲ್ಲಿ ಬೇಕಾದಂತಹ ಎವಿಡೆನ್ಸ್ಗೋಸ್ಕರ ಇನ್ನೂ ಇದ್ ಮಾಡ್ತಾ ಇದಾರೆ. ಅದು ಬಂದ ಕೂಡಲೇ ಇನ್ನಷ್ಟು ಕೇಸಲ್ಲಿ ಸ್ವಲ್ಪ ಟ್ವಿಸ್ಟ್ಗಳು ಆಗುತ್ತೆ. ಸೊ ನೋಡೋಣ, ಕಾದ್ ನೋಡೋಣ. ಎಲ್ಲ ಅಭಿಮಾನಿಗಳು ಹೇಳೋದಿಷ್ಟೇ, ನಮ್ಮ ಬಾಸ್ ತಪ್ಪು ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಅವರು ಆ ರೀತಿ ತಪ್ಪು ಮಾಡೋರಲ್ಲ ಅನ್ನೋ ಒಂದು ವಾದ darshan ಅವರ ಅಭಿಮಾನಿಗಳು. ಬಟ್ ಇನ್ನೊಂದು ವಾದ, ಇಲ್ಲ ಅವರೇ ಮಾಡಿದ್ದಾರೆ ಅನ್ನೋ ಒಂದು ವಾದ. ಇರ್ಲಿ, ಅದು ತನಿಖೆ ಏನ್ ಮುಖಾಂತರ ಗೊತ್ತಾಗುತ್ತೆ. ಬಟ್ ಸದ್ಯಕ್ಕಂತೂ ಈ ಒಂದು ನ್ಯೂಸ್ ಹರಿದಾಡ್ತಿದೆ, ಇದು ಮಾಧ್ಯಮಗಳಲ್ಲೂ ಸಹ ಬಂದಿದೆ ಕೆಲವೊಂದು ಮಾಧ್ಯಮದಲ್ಲಿ. ನೋಡೋಣ, ಇದು ಎಸ್ಪೆಷಲಿ darshan ಅವರ ಅಭಿಮಾನಿಗಳೇ ಒಂದು ಶುಭ ಸುದ್ದಿ ಅಂತ ಹೇಳ್ಬೋದು. ಏಕೆ ಅಂತಂದ್ರೆ ಏನಾದ್ರೂ ಅದು AI generated ಫೋಟೋನೇ ಆಗಿದ್ರೆ ಸೊ ಕೇಸಲ್ಲಿ ತುಂಬಾನೇ ರಿಲೀಫ್ ಸಿಗುತ್ತೆ, ಅದಂತೂ ನಿಜ. ನೋಡೋಣ ಅದೇನಾಗುತ್ತೆ ಅಂತ. ಅದ್ರ ಜೊತೆಗೆ darshan ಅಭಿಮಾನಿಗಳಿಗೆ ಹೇಳೋದಿಷ್ಟೇ, ನಿಮ್ಗೆ ನಿಜವಾಗ್ಲೂ darshan ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇದ್ರೆ ದಯವಿಟ್ಟು ಯಾರೇನೇ ಮಾತಾಡ್ಕೊಳ್ಳಿ. ಕೆಲವರು ಮಾತಾಡ್ತಾ ಇದ್ದಾರೆ, ನಾನು ನೋಡ್ತಾ ಇದ್ದೀನಿ. So Darshan and gang, Darshan ಕರೆ ಅಭಿಮಾನಿಗಳಿಂದ ಕರೆ ಬಂತು, darshan ಅವರು 20,000 ಕರೆ ಮಾಡಿದ್ರು, ಮೀನ್ಸ್ ಅವ್ರ ಫ್ಯಾನ್ಸ್ 20,000 ಕಾಲ್ ಮಾಡಿದ್ರು, ಬೆದರಿಕೆ ಕರೆ ಮಾಡಿದ್ರು, ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಇದಕ್ಕೆ ಯಾವುದಕ್ಕೂ ಕಿವಿ ಕೊಡ್ದೇನೆ ನಿಮ್ಮ ಪಾಡಿಗೆ ನೀವು ಇರೋದು ತುಂಬಾ ಒಳ್ಳೇದು. ಮತ್ತೆ ನಿಮಗೆ ಅವ್ರಿಗೆ ಕಾಲ್ಸ್ ಮಾಡೋದಾಗ್ಲಿ ಅಥವಾ ಕಾಲ್ಸ್ ಮಾಡಿಸೋದಾಗ್ಲಿ ಏನು ಮಾಡೋಕ್ ಹೋಗ್ಬೇಡಿ. ನೀವೇನೇ ಒಂದು ಹೆಜ್ಜೆ ಇಟ್ರು ಅದು ನಿಮ್ಮ ಬಾಸ್ darshan ಅವ್ರಿಗೇನೆ ತೊಂದರೆ ಆಗುತ್ತೆ. ಇದು ನೀವು ತಿಳ್ಕೊಬೇಕಾಗಿರೋದು. ನಿಮ್ಮ ನಿಜವಾದ ಪ್ರೀತಿ ನಿಮ್ಮ ಪ್ರೀತಿ ಮತ್ತೆ ನಿಮ್ಮ ಅಭಿಮಾನವನ್ನ, ಅಂದ್ರೆ ನಿಮ್ಮ ಅಭಿಮಾನ ಏನಿದೆಯೋ ಅದನ್ನ ನೀವು ಸಿನಿಮಾ ನೋಡೋದ್ರ ಮುಖಾಂತರ ತೋರಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.